ತೊಂಗಲಕುಪ್ಪ ಗ್ರಾಮದಲ್ಲಿ ವಿಧವೆ ಮಹಿಳೆಯ ಮೇಲೆ ಗಂಡನ ಸಂಬಂಧಿಕರಿಂದ ಮಾರಣಾಂತಿಕ ಹಲ್ಲೆ, ವಿಡಿಯೋ ವೈರಲ್. ಜಮೀನು ವಿವಾದ ಹಿನ್ನೆಲೆ ಸಂಬಂಧಿಕರ ತಂಡ ವಿಧವೆ ಮಹಿಳೆಯನ್ನು ಹಿಗ್ಗಾಮುಗ್ಗಾ ಥಳಿಸಿ ಮಾರಣಾಂತಿಕ ಹಲ್ಲೆ ನಡೆಸಿರುವ ಅಮಾನವೀಯ ಘಟನೆ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ತೊಂಗಲಕುಪ್ಪ ಗ್ರಾಮದಲ್ಲಿ ಗುರುವಾರ ಸಂಜೆ ಆರು ಮೂವತ್ತರ ಸಮಯದಲ್ಲಿ ತಡವಾಗಿ ಬೆಳಕಿಗೆ ಬಂದಿದೆ. ಮಹಿಳೆ ಎಂಬುದನ್ನು ನೋಡದೆ ಪುರುಷರು ಸೇರಿದಂತೆ ಮಹಿಳೆಯರ ತಂಡ ವಿಧವೆ ಮಹಿಳೆ ಮೇಲೆ ಹಲ್ಲೆ ಮಾಡಿದ ಹಿನ್ನೆಲೆ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುವಂತಾಗಿದೆ. ಆಶಾ ಎಂಬ ಮಹಿಳೆಯನ್ನು ಥಳಿಸಿದ್ದಾರೆ. ಗಂಡನ ಆಸ್ತಿಯಲ್ಲಿ ಪಾಲು ಕೇಳಲು ಹಾಗೂ ತನಗೆ ಬರಬೇಕಾದ ಜಮೀನಿನಲ್ಲಿ ಕೊಳವೆ ಬಾವಿ ಕೊರೆಯುತ್ತಿದ್ದನ್ನು ಪ್ರಶ್ನೆ ಮಾಡಿದ ಹಿನ್ನೆಲೆ ಮಹಿಳೆ ಎಂಬುದನ್ನು ಸಹ ನೋಡದೆ ಕಲ್ಲು ಮತ್ತು ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ. ಇನ್ನು ಗ್ರಾಮ ಪಂಚಾಯತಿ ಸದಸ್ಯ ಶ್ರೀನಿವಾಸ್ ಹಾಗೂ ಸಂಬಂಧಿಕರಿಂದಲೇ ಹಲ್ಲೆ ನಡೆದಿದ್ದು, ಶ್ರೀನಿವಾಸ್ ಕಾಲಿನಿಂದ ಒದ್ದು ಹಲ್ಲೆ ಮಾಡಿದರೆ ಸಂಬಂಧಿಕರಿಂದಲೂ ಹಲ್ಲೆ ನಡೆದಿದೆ. ಒಂಟಿ ವಿಧವೆ ಮಹಿಳೆ ಮೇಲೆ ಸಂಬಂಧಿಕರ ಗುಂಪು ಹಲ್ಲೆ ಮಾಡುವ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದ್ದು, ಆಸ್ತಿ ಪಾಲು ಕೇಳಲು ಹೋದ ವೇಳೆ ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಇನ್ನು ಅಮಾನವೀಯ ಹಲ್ಲೆ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಕ್ಯಾಸಂಬಳ್ಳಿ ಪೊಲೀಸರು ಕಾರ್ಯಪ್ರವೃತ್ತರಾಗಿದ್ದು, ಮಹಿಳೆಯಿಂದ ಹೇಳಿಕೆ ಪಡೆದು ಪ್ರಕರಣ ದಾಖಲು ಮಾಡಲು ಮುಂದಾಗಿದ್ದಾರೆ.
మర్యాదగా మాట్లాడు, మర్యాదగా మాట్లాడి నేర్చుకో. ఏమిటి కాదు, ఊరికంతా పెద్ద అయిపోయినావు నువ్వు.
ನಮ್ಮ ಜಮೀ ನಮ್ಮ ಮಾವನ ಜಮೀನಲ್ಲಿ ಬೋರ್ವೆಲ್ ಹಾಕ್ಸ್ತಾ ಇದ್ವಿ ಸರ್. ಊರಲ್ಲಿ ಮೆಂಬರ್ ಶ್ರೀನಿವಾಸನವರು ಮತ್ತು ಊರಲ್ಲಿ ನಾಲ್ಕೈದು ಜನ ಬಂದರು. ನಾವು ಕೇಳೋಕೆ ಹೋಗಿದ್ದಕ್ಕೆ ನಮ್ಮ ನಿಮ್ಮ ಮಾವ ನಮಗೆ ಬರ್ಕೊಟ್ಬಿಟ್ಟಿದ್ದಾರೆ, ಈ ಜಮೀನಿಗೆ ನೀವೇನು ಮಾತಾಡಬೇಡಿ ಅಂತ ಇದು ಮಾಡಿದರು ಸರ್. ನಾನು ಆಮೇಲೆ ಮೊಬೈಲ್ ತೊಗೊಂಡೋಗಿರಲಿಲ್ಲ ಸರ್. ನಾನು ಮನೆಗೆ ಹೋಗ್ಬಿಟ್ಟು ಮೊಬೈಲ್ ಮೊಬೈಲ್ ತಗೊಂಡು ಬಂದುಬಿಟ್ಟು ಲಾಯರ್ ಸರ್ಗೆ ಕಾಲ್ ಮಾಡಿದೆ ಸರ್. ಈ ಜಮೀನಲ್ಲಿ ಕೇಸ್ ನಡೀತಾ ಇದೆ ಸರ್, ಮೂರು ವರ್ಷದಿಂದ ಮೂರು ವರ್ಷದಿಂದ ಕೇಸ್ ನಡೀತಾ ಇದೆ. ಇದು ನಮಗೂ ನಮ್ಮ ಮಾವಗೂ ಭಾಗ ಭಾಗ ಆಗಿಲ್ಲ ಜಮೀನಲ್ಲಿ, ಇದು ಇದರಲ್ಲಿ ಹಾಕಬೇಡಿ ಅಂತ ಹೇಳಿದೆ ಸರ್. ಆಮೇಲೆ ಮೊಬೈಲ್ ತೊಗೊಂಬಿಟ್ಟು ಲಾಯರ್ ಸರ್ ಕಾಲ್ ಮಾಡಿದೆ. ಆಮೇಲೆ ಈ ಥರ ಈ ಥರ ನಡೀತಿದೆ ಸರ್, ನಮ್ಮ ಜಮೀನಲ್ಲಿ ಬೋರ್ವೆಲ್ ಹಾಕ್ತಿದ್ದಾರೆ ಊರ ಊರಲ್ಲಿ ನಾಲ್ಕೈದು ಜನ ಬಂದು ಅಂತ ಕ್ಯಾಸಂಬಲ್ಲಿಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದರು ಸರ್. ಕ್ಯಾಸಂಬಳ್ಳಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ ಸರ್. ನಾನು ಕಾಲ್ ಮಾಡಿದೆ ಕಾಲ್ ಮಾಡಿದೆ ಸರ್. ಅವರು ಬರ ಕಳಿಸ್ಕೊಡ್ತೀವಿ ಇರಮ್ಮ ಅಂತ ಹೇಳಿದರು ಸರ್. ಮತ್ತು ಇವರು ಶ್ರೀನಿವಾಸನವರು ನನಗೆ ಕಾಲ್ ಮಾಡ್ತಾಯಿದ್ರು ಪದೇ ಪದೇ, ಬನ್ನಿ ಮಾತಾಡಬೇಕು ನಿಮ್ಮ ಹತ್ರ, ಬನ್ನಿ ಮಾತಾಡಬೇಕು ಅಂತ.
ಆಗ ಅಷ್ಟೊತ್ತಿಗೆ ಒಂದು ಮೂವತ್ತು ನಲ್ವತ್ತು ಜನನ ಅಲ್ಲಿ ಕರ್ಸ್ಕೊಂಡಿದ್ದಾನೆ ಸರ್. ಅಲ್ಲಿ ಸರಿ ಏನೋ ಮಾತಾಡಬೇಕು ಅಂತ ಕರೀತಾ ಇದ್ದಾರೆ ಅಂತ ಬೋರ್ವೆಲ್ಲು ಸ್ಟಾಪ್ ಮಾಡಿದ್ರು ಸರ್. ನಾನು ಮೊದಲು ಹೋಗಿ ಹೇಳಿದಾಗ ಬೋರ್ವೆಲ್ ಸ್ಟಾಪ್ ಮಾಡಿದರು. ಮತ್ತೆ ಬೋರ್ವೆಲ್ಲ ಸ್ಟಾರ್ಟ್ ಮಾಡಿದರು ಸರ್. ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು, ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು ಅಂತಂದರು ಸರ್. ಆಗ ನಾನು ಹೋದಾಗ ನಾನು ನಾನು ವೀಡಿಯೋ ಮಾಡಿದೆ ಸರ್ ಮೊಬೈಲಲ್ಲಿ. ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡಿದೆ. ಬೋರ್ವೆಲ್ ಸ್ಟಾಪ್ ಮಾಡಿ ಅಣ್ಣ, ಹಾಕಬೇಡಿ, ಇದು ನಮಗೆ ಕೇಸಲ್ಲಿದೆ ಜಮೀನು, ಇದ್ರಲ್ಲಿ ಬೋರ್ವೆಲ್ ಹಾಕಬೇಡಿ, ನಮಗೂ ನಮ್ಮ ಮಾವಾಗಿನೂ ಏನೂ ಭಾಗ ಕೊಟ್ಟಿಲ್ಲ ನಮಗೆ ಅಂತ. ಆಮೇಲೆ ನನಗೆ ಈ ಜ್ಯೋತಮ್ಮನವರು ಮತ್ತು ಇವರು ಎಳೆದ್ಬಿಟ್ಟು ಹಾಗೆ ಹಿಂಗೆ ಅಂತ ಬೈದು ಎಳಿಕೊಂಡು ಈ ಕಡೆ ಸುಬ್ರಹ್ಮಣ್ಯನವ್ರು ಬಂದುಬಿಟ್ಟು ಹೊಡೆದು ನನ್ನ ಹತ್ರ ಮೊಬೈಲ್ ಕಿತ್ಕೊಂಡು ನನ್ನ ಕೆಳಗಡೆ ತಳ್ಳಿಬಿಟ್ಟು ಎಲ್ಲರೂ ಸೇರಿಕೊಂಡು ಶ್ರೀನಿವಾಸು, ಸುಬ್ರಹ್ಮಣಿ, ಆನಂದ್ ರೆಡ್ಡಿ, ಜಗನ್ನಾಥು, ಮತ್ತು ಧನಂಜಯ, ಮತ್ತು ಸುಭಾಷ್ ರೆಡ್ಡಿ ಅನ್ನೋರು, ಮತ್ತು ಇನ್ನೂ ಇನ್ನೂ ಸ ಇನ್ನೂ ಕೆಲವರು ಸಹ ನನಗೆ ಹೆಸರುಗಳು ಗೊತ್ತಿಲ್ಲ ಸರಿಯಾಗಿ, ಚಂದ್ರಪ್ಪ
ಹ್ಞೂ ಮತ್ತೆ
ಚಂದ್ರಪ್ಪ ಮತ್ತು ಇವರು ರಾಮಚಂದ್ರ ಅಂತ ಇವರು ಎಲ್ಲರೂ ಸೇರಿಕೊಂಡು ನನಗೆ ಕಾಲುಗಳಿಂದ ಒತ್ತಿ ತುಂಬಾ ಹಿಂಸೆ ಕೊಟ್ಟರು ಸರ್.
ಹ್ಞೂ
ನನ್ನ ಕೂದಲು ಹಿಡ್ಕೊಂಡು ಎಳ್ದಾಡಿ ನನಗೆ ನನಗೆ ಚಿತ್ರ ಹಿಂಸೆ ಕೊಟ್ಟರು ಸರ್.
ಹ್ಞೂ
ಅಲ್ಲಿ ನನಗೆ ಎಲ್ಲ ನೋಡಿಕೊಂಡು ಇದು ಮಾಡ್ತಾಯಿದ್ರು, ಯಾರು ಬಂದು ಬಿಡಿಸಿಲ್ಲ ಸರ್.
ಓಕೆ
ಆಮೇಲೆ ಎಬ್ರಿಸ್ಬಿಟ್ಟು ಎದಳಮ್ಮ ಮನೆಗೆ ಹೋಗು, ಏ ಬಿಟ್ಬಿಡಿ ಸತ್ತೋಗ್ತಾಳೆ, ಬಿಟ್ಬಿಡಿ ಬಿಟ್ಬಿಡಿ ಸತ್ತೋಗ್ತಾಳೆ. ನನ್ನ ಜ್ಞಾನನೇ ಇಲ್ಲ ಸರ್. ತಲೆ ಸುತ್ತ ಬಂದು ಬಿದ್ದುಬಿಟ್ಟೆ. ಮತ್ತೆ ಎಬ್ರಿಸಿ ನಿಲ್ಲಿಸಿ ಅಷ್ಟು ದೂರ ಕರ್ಕೊಂಡೋಗಿ ಮತ್ತೆ ಮತ್ತೆ ಐವತ್ತು ಮೀಟ್ರ್ ದೂರ ಕರ್ಕೊಂಡೋಗ್ಬಿಟ್ಟು ಮತ್ತೆ ಹೊಡೆದಿದ್ದಾರೆ ಸರ್ ನನಗೆ.
ಓಕೆ.
ಕಾಲುಗಳಿಂದ ಒದ್ದಿ ತುಂಬಾ ಹಿಂಸೆ ಕೊಟ್ಟಿದ್ದಾರೆ ಸರ್. ನಿನ್ನೆ ನಿನ್ನೆ ಮಧ್ಯಾಹ್ನ ಮೂರುವರೆಯಲ್ಲಿ ಸರ್.
ಪೊಲೀಸವರು ಯಾವಾಗ ಬಂದರು?
ನಿನ್ನೆ ಒನ್ ಒನ್ ಟು ಕಾಲ್ ಮಾಡಿದೆ ಸರ್ ನಾನು.
ಹ್ಞೂ
ಅವರು ಗಲಾಟೆ ಎಲ್ಲ ಆದಮೇಲೆ ಮಳೆ ಮಳೆ ಬರ್ತಿತ್ತು ಸರ್.
ಹ್ಞೂ
ಅವರು ಗಂಗಮ್ಮ ಟೆಂಪಲ್ ಹತ್ರ ಬಂದಿದ್ರು ಸರ್.
ಪೊಲೀಸರು ಎಫ್ ಐ ಆರ್ ಮಾಡಿದ್ದಾರಾ?
ಇಲ್ಲ ಸರ್, ಎಫ್ I R ಏನು ಮಾಡಿಲ್ಲ ಸರ್.
ಇಲ್ಲಿ ಬಂದ್ರಾ ಪೊಲೀಸರು?
ಹಾಂ, ಇಲ್ಲಿ ಬಂದರು ಸರ್. ನಾ ಕ್ಯಾಸಂಬಳ್ಳಿ ಪೊಲೀಸ್ ಸ್ಟೇಷನಿಂದ ಇವತ್ತು ಬೆಳಗ್ಗೆ ಬಂದರು ಸರ್.
ಯಾವ ಪೊಲೀಸ್ ಸ್ಟೇಷನಿಂದ ಬಂದರು?
ನನ್ನ ನಾನು ನಿನ್ನೆ ಬಂದು ಆರು ನಲ್ವತ್ತು ಅಡ್ಮಿಂಟ್ ಆಗಿದ್ದು ಸಂಜೆ.
ಹ್ಞೂ ಹ್ಞೂ
ನನಗೆ ಒನ್ ಒನ್ ಟು ಅವರೇ ಸರ್, ಹಾಸ್ಪಿಟಲ್ ಪೊಲೀಸ್ ಅವರೇ ನನ್ನ ಕ್ಯಾಸಂಬಳ್ಳಿವರೆಗೂ ಡ್ರಾಪ್ ಮಾಡಿದರು ಸರ್. ಮತ್ತು ಅವರೇ ಆಟೋ ಕಳಿಸಿ ಪೊಲೀಸ್ ಇಲ್ಲಿ ಹಾಸ್ಪಿಟಲ್ಗೂ ಆಟೋದಲ್ಲಿ ಕಳಿಸಿದ್ರು ಸರ್. ನನಗೆ
ಸರಿ.
ಸ್ಟೇಟ್ಮೆಂಟ್ ಬರ್ಕೊತಿಲ್ಲ ಸರ್. ನಾನೊಂದು ಹೇಳಿದರೆ ಅವರೊಂದು ಬರ್ಕೊತಿದ್ದಾರೆ. ನಂದು ಚೈನ್ ಇಲ್ಲ, ನನಗಿಲ್ಲೆಲ್ಲ ಪರ್ಚಿದ್ದಾರೆ, ನನಗೆ ತುಂಬ ಹಿಂಸೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದೆಲ್ಲ ಇಲ್ಲ, ಎಲ್ಲೋ ಬಿದ್ದೋಗಿರುತ್ತೆ, ಅದೆಲ್ಲ ಹುಡ್ಕ್ ಸಿಕ್ಕಿದ್ರೆ ಹುಡ್ಕೊಡ್ತೀವಿ, ಇಲ್ಲಾಂದರೆ ಇಲ್ಲ. ಮೊಬೈಲು ಎಲ್ಲ ಬೀಳ್ಸ್ಕೊಂಡಿದ್ಯಾ ನೀನು, ಅವ್ರು ಕಿತ್ಕೊಂಡಿಲ್ಲ ಯಾರೂ. ನೀನೇನಾದರೂ ಅವ್ರ ಮೇಲೆ ಏನಾದರೂ ಕಂಪ್ಲೇಂಟ್ ಕೇಸ್ ಬುಕ್ ಮಾಡಿಸಿದ್ರೆ ನಿನಗೆ ಏನೋ ಅಸಲ್ಟ್ ಕೇಸ್ ಹಾಕ್ಸ್ತೀವಿ, ಹಾಗೆ ಹಿಂಗೆ ಅಂತ ಬೆದರಿಕೆ ಮಾಡ್ತಿದ್ದಾರೆ ಸರ್ ನನಗೆ.
ಯಾವ ಪೊಲೀಸು?
ಕ್ಯಾಸಂಬಳ್ಳಿ ಪೊಲೀಸು ಮುನಿರಾಜು ಅಂತ ಹೆಡ್ ಕಾನ್ಸ್ಟೇಬಲ್ ಸರ್ ಸರ್ ಅವರು.
ಈಗ ನನಗೆ ಫೈನಲ್ ಆಗಿ ನನ್ನ ಹತ್ರ ಕಂಪ್ಲೇಂಟು ಲಾಸ್ಟಲ್ಲಿ ಮೂರನೇ ಕಂಪ್ಲೇಂಟ್ ಬರ್ಕೊಂಡ್ರು ಸರ್. ಅದಕ್ಕೆ ಸೈನು ಮಾಡಿದ್ದೀನಿ ನಾನು. ಅದರಲ್ಲಿ ಯಾರೋ ಇನ್ಸ್ಪೆಕ್ಟ್ರ್ ಸಂಗಮೇಶ್ ಅಂತ ಒಬ್ಬರು ಬಂದುಬಿಟ್ಟು ಅದರಲ್ಲಿ ಇದರಲ್ಲಿ ಗೋಲ್ಡ್ ಚೈನ್ ಇಲ್ಲಮ್ಮ, ಅದು ಸಾಕ್ಷಿ ಬೇಕು, ಅದೆಲ್ಲ ದೊಡ್ಡ ದೊಡ್ಡ ಇದಾಗುತ್ತೆ, ಇಲ್ಲಾಂದರೆ ಕೇಸೆಲ್ಲ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ, ನೀವು ಕೆ ಚೈನ್ ಬಿಟ್ಬಿಡಿ, ಓಲೆ ಬಿಟ್ಬಿಡಿ, ಕಿವಿಯಲ್ಲಿ ರಕ್ತ ಬಂತ ಅವ್ರು ಕಿತ್ಕೊಂಡಾಗ ಅಂದರು ಸರ್. ಆಮೇಲೆ ಮೊಬೈಲು, ಆಮೇಲೆ ಚೈನು ಆ ಥರ ಹೇಳಿದ್ರು ಸರ್. ಮತ್ತು ಮೊಬೈಲು ಬಿಟ್ಬಿಡಿ, ಮೊಬೈಲು ಅದು ಕಿತ್ಕೊಂಡಿಲ್ಲ ಅಂತೆ, ನೀವೆಲ್ಲ ಸುಮ್ಮನೆ ಹೇಳ್ತಾ ಇದ್ದೀರಾ. ಈಗ ಸುಮ್ಮನೆ ಸರ್, ನಾನು ಈಗ ಅವರು ಕಾಲಲ್ಲಿಂದ ಒದ್ದಿದ್ದಾರೆ ಸರ್, ನನ್ನ ಚಪ್ಪಲಿ ಕಾಲುಗಳಿಂದ, ಅದು ಅದು ಬಿಟ್ಬಿಡಿ, ಕೈಗಳಿಂದ ತಳ್ಳಿ ನೂಕಾಡಿದ್ದಾರೆ, ಆ ಥರ ಈ ಥರ ಬರ್ಕೊಂಬಂದಿದ್ದಾರೆ ಸರ್. ನಾನು ನಾನು ಸೈನ್ ಮಾಡಲ್ಲ ಅಂತ ಹೇಳಿದೆ ಸರ್. ಈಗ ಈಗ ಹೇಳಿಕೆ ಲಾಸ್ಟಲ್ಲಿ ನಾನು ನಾಳೆ ಬಂದು ಕಂಪ್ಲೇಂಟ್ ಕೊಡ್ತೀನಿ ಅಂತ ಒಂದು ಹೇಳಿಕೆ ಬರ್ಕೊಂಡಿದ್ದು ಸರ್. ಅದಕ್ಕೆ ನಾನು ಸೈನ್ ಮಾಡಲ್ಲ ಅಂತ ಹೇಳಿದೆ ಸರ್. ನನ್ನ ತಪ್ಪಲ್ಲ, ನಾನು ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಸೈನ್ ಮಾಡಿದ್ದೀನಿ, ಅದು ಅದು ಬೇಡ, ಕಂಪ್ಲೇಂಟ್ ಬೇಡ, ಅದಕ್ಕೆ ಅವು ಇದು ನಿನ್ನ ಮೇಲೆ ಅಸಲ್ಟ್ ಕೇಸ್ ಹಾಕ್ಸ್ತೀವಿ, ಅವ್ರ ಬಗ್ಗೆ ಕ್ಯಾಸ್ಟ್ ಬಗ್ಗೆ ಮಾತಾಡಿದೀಯ ನೀನು, ಅದು ಅದೆಲ್ಲ ಮಾತಾಡ್ತಿದ್ದಾರೆ ಸರ್ ನನಗೆ.